ಸ್ಟಾರ್ ನಟರ ವಿರುದ್ಧ ನಾಲಗೆ ಹರಿಬಿಟ್ಟ ಹಿನ್ನೆಲೆ ಕೇಸ್ ದಾಖಲಾಗಿದೆ. ನಿರ್ಮಾಪಕ Kanakapura Srinivas ವಿರುದ್ಧ ಕೇಸ್ ದಾಖಲಾಗಿದೆ. ಬೆಂಗಳೂರಿನ ಕೆಪಿ ಅಗ್ರಹಾರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಟ ನಿರ್ದೇಶಕ ಪ್ರೇಮ್ ನೀಡಿದ್ದ ದೂರಿನ ಅನ್ವಯ ಎಫ್ಐಆರ್ ದಾಖಲಿಸಿದ್ದಾರೆ. ನಿರ್ಮಾಪಕ Kanakapura Srinivas ಸಾರ್ವಜನಿಕವಾಗಿ ಅವಾಚ್ಯವಾಗಿ ತಮ್ಮನ್ನ ನಿಂದಿಸಿದ್ದಾರೆ ಅಂತ ಶ್ರೀನಿವಾಸ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು ನಿರ್ದೇಶಕ ಜೋಗಿ ಪ್ರೇಮ್. ಬಿಎನ್ಎಸ್ ಸೆಕ್ಷನ್ ಮುನ್ನೂರ ಐವತ್ತೆರಡರ ಅಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ಎಫ್ಐಆರ್ ಆಗಿದೆ. ಸಾರ್ವಜನಿಕ ಶಾಂತಿಗೆ ಭಂಗ ತರುವ ಅಥವಾ ಉದ್ದೇಶಪೂರ್ವಕವಾಗಿ ಒಬ್ಬ ವ್ಯಕ್ತಿಗೆ ಅವಮಾನ ಮಾಡುವಂತಹ ಸೆಕ್ಷನ್ನಲ್ಲಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಕಾಟನ್ ಪೇಟೆ ಅನ್ನುವಂತಹ ಸಿನಿಮಾದ ಪ್ರೆಸ್ ಮೀಟ್ ಅದು. ಆ ವೇದಿಕೆಯಲ್ಲಿ ಮಾತಾಡಬೇಕಾದ್ರೆ Kanakapura Srinivas ಸ್ಯಾಂಡಲ್ವುಡ್ನ ಸಾಕಷ್ಟು ಹಿರಿಯ ನಟರು, ಕಲಾವಿದರು, ನಿರ್ಮಾಪಕರು, ನಿರ್ದೇಶಕರ ಬಗ್ಗೆ ಹೇಗಂದ್ರೆ ಹಾಗೆ ಅವಾಚ್ಯ ಪದಗಳನ್ನು ಬಳಸಿ ಮಾತನಾಡಿದ್ರು. ಸಾರ್ವಜನಿಕ ವೇದಿಕೆಯಲ್ಲಿ ಮಾತನಾಡಲು ಸೂಕ್ತವಲ್ಲದಂತಹ ಪದಗಳನ್ನು ಬಳಸಿ ಅವಾಚ್ಯವಾಗಿ ನಿರ್ದೇಶಕರನ್ನ, ಕೆಲವು ನಟರನ್ನ ನಿಂದಿಸಿದ್ರು. ಈ ಬಗ್ಗೆ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲೂ ಸಾಕಷ್ಟು ಟೀಕೆ, ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ಆ ಪೈಕಿ ಜೋಗಿ ಪ್ರೇಮ್ ಅವರ ಹೆಸರನ್ನು ಕೂಡ ಉಲ್ಲೇಖಿಸಿ ಅವರು ಮಾತನಾಡಿದ್ರು. ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ಬಳಿ ಹಣ ತಗೊಂಡಿದ್ರು ಪ್ರೇಮ್, ಅದಾದ್ಮೇಲೆ ವಾಪಸ್ ಕೊಟ್ಟಿಲ್ಲ ಅನ್ನೋ ಆರೋಪ ಮಾಡ್ತಾರೆ. ನಿರ್ಮಾಪಕರಿಂದ ಹೀಗೆ ಹಣ ಲೂಟಿ ಮಾಡೇ ಇವತ್ತು ಕೋಟ್ಯಾಂತರ ರೂಪಾಯಿ ಸಂಪಾದಿಸಿದ್ದಾರೆ ಜೋಗಿ ಪ್ರೇಮ್ ಅನ್ನೋ ಆರೋಪ ಮಾಡ್ತಾರೆ. ಅದರ ಜೊತೆಗೆ ಹೇಳಲಿಕ್ಕೆ ಸಾಧ್ಯ ಆಗದೇ ಇರೋ ರೀತಿ ಪದಗಳನ್ನ ಅವರ ವಿರುದ್ಧ ಬಳಸಿದ್ರು. ಕೇಸ್ ದಾಖಲಾಗಿತ್ತು. ಹಾಗಿದ್ರೆ ನಿರ್ಮಾಪಕ Kanakapura Srinivas ಅವತ್ತು ಏನ್ ಮಾತಾಡಿದ್ರು ನೋಡೋಣ. ನಿರ್ಮಾಪಕ Kanakapura Srinivas ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಸಿನಿಮಾಗಳನ್ನ ನಿರ್ಮಾಣ ಮಾಡಿರುವಂತಹ ನಿರ್ಮಾಪಕ. ಆದರೆ ತಮ್ಮ ಇತ್ತೀಚಿನ ಸಿನಿಮಾ ಕಾಟನ್ಪೇಟೆ ಸಿನಿಮಾದ ಪ್ರೆಸ್ ಮೀಟ್ ಸಂದರ್ಭದಲ್ಲಿ ಈ ರೀತಿಯಾಗಿ ಕನ್ನಡ ಚಿತ್ರರಂಗದ ಸಾಕಷ್ಟು ನಟರು ಜೊತೆಗೆ ನಿರ್ದೇಶಕರ ಮೇಲೆ ವಾಚಾಮಗೋಚರವಾಗಿ ಅವರು ನಿಂದನೆ ಮಾಡಿದ್ರು. ಏನ್ ಮಾತಾಡಿದ್ರು ನೋಡೋಣ.
ಅನ್ನಕ್ಕೆ ಕಾಸಿಲ್ವಾ, ದುಡ್ಡಿಗಿಲ್ವಾ? ಇವತ್ತಿಂದ ಇಷ್ಟ ಗಂಟೆ ಪಿಕ್ಚರ್ ಮಾಡಿ ಪಿಕ್ಚರು ಜೋಗಿ ಪ್ರೇಮ್ ಪಿಕ್ಚರ್ ಮಾಡಿದ್ರೆ ಇವತ್ತು ಗಂಟೆ ಒಬ್ಬ ಪಡ್ ಪಡಿಯೋ ಉಳಿದಿಲ್ಲ. ಯಾರು ಯಾರು ಉಳಿದವ್ರೆ ಅಂತ ಅವ್ರು ಮಾತ್ರ ಚೆನ್ನಾಗವ್ರೆ. ನೂರಾರು ಕೋಟಿ ದುಡ್ಡು ಮಾಡಿಕೊಂಡು ಫೋನ್ ತೆಗೆಯಲ್ಲ. ಏ ಪ್ರೇಮ್ ಚೆನ್ನಾಗಿ ಬಡಿಯ ಬಾರ ನೀನು. ನನ್ನ ಮುಂದೆ ಔಷಧಿ ಮಾಡ್ತೀಯಲ್ಲ.
ಬಾ ನನ್ ಮುಂದೆ. ಯಾಕೋ ಈ ತರ ಮನೆ ಹಾಳು ಕೆಲಸ ಮಾಡ್ತೀರಾ? ತಿನ್ನಿಕ್ಕಿಲ್ವಾ ನಿಮ್ಗೆ? ದೇವ್ರ ಕೊಟ್ಟವನೆ ಕೋಟಿ ಗಟ್ಟಲೆ ದುಡ್ಡು. ನಮ್ಮ ಊರಲ್ಲಿ ಎಮ್ಮೆ ಮೇಯ್ಸೋದು ನನ್ಗೆ ಗೊತ್ತಿಲ್ಲ, ಎಲ್ಲ ಗೊತ್ತು ನಿಮಗೆ. ಎಮ್ಮೆ ಮೇಯ್ತಾ ಇರೋದು, ಕುರಿ ಮೇಯ್ಸೋದು ಎಲ್ಲ ಗೊತ್ತು. ನಿಮ್ಗೆ ಅನ್ನಕ್ಕೆ ಕಾಸಿಲ್ವಾ, ದುಡ್ಡಿಗಿಲ್ವಾ? ಪಿಕ್ಚರ್ ಮಾಡಿ ಪಿಕ್ಚರು ಜೋಗಿ ಪ್ರೇಮ್ ಪಿಕ್ಚರ್ ಮಾಡಿದ್ರೆ ಇವತ್ತು ಕಂಡ ಒಬ್ಬ ಪಡಿಯೋ ಉಳಿದಿಲ್ಲ. ಯಾರು ಯಾರು ಉಳಿದವ್ರೆ ಅಂತ ಅವ್ರು ಮಾತ್ರ ಚೆನ್ನಾಗಿ ನೂರಾರು ಕೋಟಿ ದುಡ್ಡು ಮಾಡಿಕೊಂಡು ಫೋನ್ ತೆಗೆಯಲ್ಲ. ಏ ಪ್ರೇಮ್ ಚೆನ್ನಾಗಿ ಬಡಿಯ ಬಾರ ನೀನು. ನನ್ ಮುಂದೆ ಔಷಧಿ ಕೊಡೋಲ್ಲ ಬಾರ ನನ್ ಮುಂದೆ.
ನನ್ನ ಬಗ್ಗೆ ಮಾತಾಡಿದ್ದಾರೆ, ಎ ಪಿ ಅರ್ಜುನ್ ಅವ್ರ ಬಗ್ಗೆ ಮಾತಾಡಿದ್ದಾರೆ, ಅಪ್ಪು ಅವ್ರ ಬಗ್ಗೆ ಮಾತಾಡಿದ್ದಾರೆ, ದರ್ಶನ್ ಅವ್ರ ಬಗ್ಗೆ ಮಾತಾಡಿದ್ದಾರೆ, ಡಿ ಕೆ ಸಾಹೇಬ್ರ ಬಗ್ಗೆ ಮಾತಾಡಿದ್ದಾರೆ, D C M D K ಸಾಹೇಬ್ರ ಬಗ್ಗೆ. ಅಂದರೆ ಸೋ ಮೆನಿ. ಸರಿ, ಓಕೆ, ಅವ್ರವ್ರದ್ದೇನೋ ಪರ್ಸ್ನಲ್ ಇದೆ, ಅವ್ರವ್ರದ್ದೇನೋ ಇರ್ತದೆ, ಅವ್ರವ್ರು ಹೇಳ್ಕೊತಾರೆ, ತೊಂದರೆ ಇಲ್ಲ, ನನಗೇನು ಯಾರೋ ಇದು ಇಲ್ಲ, ಅಭ್ಯಂತರ ಇಲ್ಲ. ನನ್ನ ಬಗ್ಗೆ ಮಾತಾಡಬೇಕಾದ್ರೆ, ನನ್ನ ನನ್ನ ಬಗ್ಗೆ ಮಾತಾಡ್ಬೇಕಾದ್ರೆ, ಆಮೇಲೆ ನನ್ನ ಯೋಗ್ಯತೆ ಬಗ್ಗೆ ಮಾತಾಡ್ಬೇಕಾದ್ರೆ, ನೀನು ಫಸ್ಟ್ ಆಫ್ ಆಲ್ ಅವ್ರ ಯೋಗ್ಯತೆ ಇರಬೇಕು. ನಾನು ಕೇಳೋದು, ನನ್ನ ಬಗ್ಗೆ ಮಾತಾಡ್ಬೇಕಾದ್ರೆ ಯೋಗ್ಯತೆ ಇರಬೇಕು, ಆಯಿತಾ? ಇವತ್ತೂ ನೂರು ಜನಕ್ಕೆ ಅನ್ನ ಹಾಕೋ ಕೆಪಾಸಿಟಿ ಆ ದೇವ್ರು ಕೊಟ್ಟಿಯಾನೆ ನಿಮ್ಗಳ ಮುಖಾಂತರ, ಆಯಿತಾ?